ಹಳ್ಳಿಕಾರ್ ಹಸು ಸಾಕಾಣಿಕೆಯಲ್ಲಿ ರಾಷ್ಟ್ರಮಟ್ಟದ ಪ್ರಶಸ್ತಿ ವಿಜೇತ ಮಂಡ್ಯದ ರವಿ ಪಟೇಲ್ಗೆ ಸನ್ಮಾನ. ಮಹಾರಾಷ್ಟ್ರದ ಶಿರಡಿಯಲ್ಲಿ ನಡೆದ ಮಹಾಪಸುದಾನ ಪ್ರದರ್ಶನದಲ್ಲಿ ರವಿ ಪಟೇಲ್ ಸಹೋದರರಿಗೆ ಪ್ರಶಸ್ತಿ. ಹಳ್ಳಿಕಾರ್ ಹಸು ಸಾಕಾಣಿಕೆ ಮತ್ತು ಅಭಿವೃದ್ಧಿ ವಿಚಾರದಲ್ಲಿ ರಾಜ್ಯ ಮೈಸೂರು ಭಾಗದಲ್ಲಿ ಮಂಡ್ಯದ ಕಲ್ಲಳ್ಳಿ ಪಟೇಲ್ ಮನೆತನದ ಶಿವರುದ್ರೇಗೌಡರ ಹೆಸರು ಚಿರಪರಿಚಿತ. ಮೈಸೂರು ಮಾತ್ರವಲ್ಲದೆ ಮಲೆನಾಡಿನ ಭಾಗಕ್ಕೂ ಹಸುಗಳನ್ನು ಸಾಕಲು ರೈತರನ್ನು ಪ್ರೇರೇಪಿಸುವ ಪ್ರೋತ್ಸಾಹಿಸುವಲ್ಲಿ ಹೆಸರಾಗಿದ್ದಾರೆ. ಕಲ್ಲಳ್ಳಿ ಪಟೇಲರ ಮನೆತನದ ಸಹೋದರರಾದ ರವಿ ಪಟೇಲ್ ಮತ್ತು ಕಿರಣ್ ಪಟೇಲ್ ಸಹೋದರರು ಸದ್ಯ ಹಳ್ಳಿಕಾರ್ ತಳಿ ಹಸುಗಳ ಸಾಕಾಣಿಕೆ ಹಾಗೂ ಅಭಿವೃದ್ಧಿ ವಿಚಾರದಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಆದರೆ ಮಾಧ್ಯಮದಲ್ಲಿಯಾಗಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಅಷ್ಟಾಗಿ ಪ್ರಸಾರದಲ್ಲಿ ಇಲ್ಲ. ಎಲೆಮರೆಯ ಕಾಯಿಯಂತೆ ಕಾರ್ಯನಿರ್ವಹಿಸುತ್ತಿದ್ದಾರೆ. ಆದರೆ ಮೈಸೂರು ಭಾಗದಲ್ಲಿ ಮಾತ್ರ ರೈತ ಬಾಂಧವರಿಗೆ ಕಲ್ಲಳ್ಳಿ ಪಟೇಲರು ಅಂದರೆ ತುಂಬಾ ಚಿರಪರಿಚಿತರಾಗಿದ್ದಾರೆ. ಹಳ್ಳಿಕಾರ್ ಹಸು ಸಾಕಾಣಿಕೆಯಲ್ಲಿ ಮೂರು ನಾಲ್ಕು ತಲೆಮಾರುಗಳಿಂದಲೂ ಹೆಸರುವಾಸಿಯಾಗಿದ್ದಾರೆ. ಸಾಕಷ್ಟು ಪ್ರಶಸ್ತಿಗಳನ್ನು ಪಡೆದುಕೊಂಡಿದ್ದಾರೆ. ಇತ್ತೀಚೆಗೆ ಕಲ್ಲಳ್ಳಿ ರವಿ ಪಟೇಲ್ ಅವರಿಗೆ ಮೈಸೂರಿನಲ್ಲಿ ಅದ್ಧೂರಿ ಸನ್ಮಾನವನ್ನು ಮಾಡಲಾಯಿತು. ಕಾರಣ ಕಳೆದ ವರ್ಷ ಮಹಾರಾಷ್ಟ್ರದ ಶಿರಡಿಯಲ್ಲಿ ನಡೆದ ಮಹಾಪಸುದಾನ ಪ್ರದರ್ಶನದಲ್ಲಿ ಕಲ್ಲಳ್ಳಿ ಪಟೇಲ್ ಸಹೋದರರು ಭಾಗವಹಿಸಿದ್ದರು. ಅಲ್ಲಿನ ಜನತೆಯ ಹಾಗೂ ಅಧಿಕಾರಿಗಳ ಗಮನ ಸೆಳೆದಿದ್ದರು. ಕೊನೆಗೆ ನಿರ್ಣಾಯಕರ ಮೆಚ್ಚುಗೆಗೂ ಪಾತ್ರರಾಗಿದ್ದರು. ಪ್ರಶಸ್ತಿ ಸಮೇತ ಪ್ರಶಂಸನಾ ಪತ್ರದೊಂದಿಗೆ ಮಂಡ್ಯಕ್ಕೆ ಮರಳಿದ್ದರು. ಮಂಡ್ಯಕ್ಕೆ ಮಾತ್ರವಲ್ಲದೆ ರಾಜ್ಯಕ್ಕೆ ಹೆಸರು ತಂದಿದ್ದರು. ಪ್ರದರ್ಶನದಲ್ಲಿ ತಾವು ಸಾಕಿದ ಹಳ್ಳಿಕಾರ್ ಹಸುಗಳ ಕುರಿತು ಅತ್ಯುತ್ತಮ ಮಾಹಿತಿಯನ್ನು ನೀಡಿದ್ದರು. ಹಳ್ಳಿಕಾರ್ ಹಸುಗಳ ಮಹತ್ವವನ್ನು ಪ್ರದರ್ಶನಕ್ಕೆ ಆಗಮಿಸಿದ್ದ ಜನತೆಗೆ ತಿಳಿಸಿದ್ದರು. ಆಗಮಿಸಿದ ಜನತೆಗೆ ಬೆರಗಾಗುವಂತಹ ಪ್ರದರ್ಶನವನ್ನು ನೀಡಿದ್ದರು. ಜೊತೆಗೆ ಅಪರೂಪದ ಬನ್ನೂರು ಕುರಿಗಳನ್ನು ಪ್ರದರ್ಶನಕ್ಕೆ ಇಟ್ಟಿದ್ದರು. ಅವು ಕೂಡ ಹೆಚ್ಚು ಗಮನ ಸೆಳೆದವು. ಪಟೇಲ್ ಸಹೋದರರು ಮಹಾರಾಷ್ಟ್ರದಿಂದ ಪ್ರಶಸ್ತಿ ಸಮೇತ ಮಂಡ್ಯಕ್ಕೆ ಮರಳಿದರೂ ಸಹ ತಮ್ಮ ಪಾಡಿಗೆ ತಾವಿದ್ದರು. ಆದರೆ ಇತ್ತೀಚೆಗೆ ಅವರ ಸಾಧನೆಯನ್ನು ಗಮನಿಸಿದ ಜಿಕೆ ಟೈರ್ಸ್ ವಿಕ್ರಾಂತ್ ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಸಂಘ ಮೈಸೂರಿನಲ್ಲಿ ರವಿ ಪಟೇಲ್ರನ್ನು ಹೃದಯಪೂರ್ವಕವಾಗಿ ಸನ್ಮಾನಿಸಿದೆ. ರಾಷ್ಟ್ರಕವಿ ಕುವೆಂಪು ಅವರ ಜನ್ಮ ದಿನೋತ್ಸವ ಹಾಗೂ ಸಂಘದ ವಾರ್ಷಿಕೋತ್ಸವದ ಕಾರ್ಯಕ್ರಮದಲ್ಲಿ ದೊಡ್ಡ ದೊಡ್ಡ ಗಣ್ಯರ ಸಮ್ಮುಖದಲ್ಲಿ ರವಿ ಪಟೇಲರನ್ನು ಸನ್ಮಾನಿಸಿ ಗೌರವಿಸಿದೆ. ಗಣ್ಯರು ರವಿ ಪಟೇಲರ ಸಾಧನೆಯನ್ನು ಮೆಚ್ಚಿ ಬೆನ್ನು ತಟ್ಟಿದರು. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಾಧನೆಯನ್ನು ಮಾಡುವಂತೆ ಶುಭ ಹಾರೈಸಿದರು. ಮಹಾರಾಷ್ಟ್ರದ ಶಿರಡಿಯಲ್ಲಿ ನಡೆದ ಮಹಾಪಸುದಾನ ಎಕ್ಸ್ಪೋದಲ್ಲಿ ವಿವಿಧ ರಾಜ್ಯಗಳಿಂದ ರೈತರನ್ನು ಆಹ್ವಾನಿಸಲಾಗಿತ್ತು. ಆ ಆಹ್ವಾನದ ಮೇರೆಗೆ ರಾಜ್ಯ ಸರ್ಕಾರದ ಸಹಕಾರದೊಂದಿಗೆ ತೆರಳಿದ ಮಂಡ್ಯದ ಕಲ್ಲಳ್ಳಿ ಪಟೇಲ್ ಸಹೋದರರು ತಮ್ಮ ಸ್ನೇಹಿತರೊಂದಿಗೆ ಭಾಗವಹಿಸಿದ್ದರು. ಎರಡು ದೊಡ್ಡ ಜೋಡೆತ್ತುಗಳು, ಹಸು, ಕರು, ಬಿತ್ತನೆ ಹೋರಿ ಹಾಗೂ ಎರಡು ಬಂಡೂರು ಕುರಿಗಳನ್ನು ಮಂಡ್ಯದಿಂದ ಬರೋಬ್ಬರಿ ಸಾವಿರದ ಇನ್ನೂರಕ್ಕೂ ಹೆಚ್ಚು ಕಿಲೋಮೀಟರ್ಗಳನ್ನು ಮೂವತ್ತಾರು ಗಂಟೆಗಳ ಕಾಲ ನಿರಂತರ ಪ್ರವಾಸ ಹೊರಟು ಹೋಗಿ ಅಲ್ಲಿ ಹಳ್ಳಿಕಾರ್ ತಳಿ ಪ್ರದರ್ಶನ ಮಾಡಿದ್ದರು.
ಅದಕ್ಕೆ ಮಹಾರಾಷ್ಟ್ರ ಸರ್ಕಾರ ಭೇಷ್ ಎಂದಿತ್ತು. ಬಹುಮಾನ ಹಾಗೂ ಪ್ರಶಂಸನಾ ಪತ್ರವನ್ನು ನೀಡಿ ಗೌರವಿಸಿತ್ತು. ಈ ಹಿನ್ನೆಲೆಯಲ್ಲಿ ಮೈಸೂರಿನಲ್ಲಿ ರವಿ ಪಟೇಲರಿಗೆ ವಿಶೇಷವಾಗಿ ಸನ್ಮಾನಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ರವಿ ಪಟೇಲರು, ಈ ಸಾಧನೆಗೆ ನಮ್ಮ ಮನೆಯವರ ಸಹಕಾರದೊಂದಿಗೆ ಸ್ನೇಹಿತರ ಸಹಕಾರ ಕೂಡ ಸಾಕಷ್ಟಿದೆ. ಅವರನ್ನು ನಾನು ಸ್ಮರಿಸಿಕೊಳ್ಳುತ್ತೇನೆ. ಕಾರಣ ಮಂಡ್ಯದಿಂದ ಸುಮಾರು ಸಾವಿರದ ಇನ್ನೂರಕ್ಕೂ ಹೆಚ್ಚು ಕಿಲೋಮೀಟರ್ ದೂರದ ಮಹಾರಾಷ್ಟ್ರದ ಶಿರಡಿಗೆ ಹಳ್ಳಿಕಾರ್ ಎತ್ತುಗಳನ್ನು, ಹಸುಗಳನ್ನು, ಕುರಿಗಳನ್ನು ಸಹ ತೆಗೆದುಕೊಂಡು ಹೋಗಿದ್ದು ಬಹಳ ಕಷ್ಟಕರವಾಗಿತ್ತು. ಅಷ್ಟು ದೂರ ಹೋಗಿ ನಮ್ಮ ರಾಜ್ಯದ ಹೆಮ್ಮೆಯ ಹಳ್ಳಿಕಾರ್ ಹಸುಗಳನ್ನು ಅಲ್ಲಿ ಪ್ರದರ್ಶನ ಮಾಡಿ ಅಲ್ಲಿನ ಸರ್ಕಾರದಿಂದ ಮೆಚ್ಚುಗೆ ಪಡೆದುಕೊಂಡು ಪ್ರಶಂಸೆಗೆ ಒಳಗಾಗಿದ್ದು ಎಂದು ಮರೆಯಲು ಸಾಧ್ಯವಿಲ್ಲ ಎಂದು ಪ್ರೀತಿಯ ಮಾತುಗಳನ್ನು ಆಡಿದರು. ಈ ವೇಳೆಯಲ್ಲಿ Doctor T N Manjunath, Doctor Sadananda Gowda, M L A Harish Gowda, Professor Krishnegowda, ಮನೆ ಮನೆ ಮಾದೇಗೌಡ, ಮೈಸೂರಿನ ಶಾಖಾ ಮಠದ ಸೋಮನಾಥ ಸ್ವಾಮೀಜಿ, ಜಿಟಿ ದೇವೇಗೌಡ, ಮಾಜಿ ಶಾಸಕ ಸಿಎಸ್ ಪುಟ್ಟರಾಜು ಹಾಗೂ ಸಂಘದ ಪದಾಧಿಕಾರಿಗಳು ರವಿ ಪಟೇಲರಿಗೆ ಬೆನ್ನು ತಟ್ಟಿದರು, ಭೇಷ್ ಎಂದರು. ಹಳ್ಳಿಕಾರ್ ಹಸು ಸಾಕಾಣಿಕೆಯಲ್ಲಿ ಮೂರು ನಾಲ್ಕು ತಲೆಮಾರಿನಿಂದಲೂ ಕಲ್ಲಳ್ಳಿ ರವಿ ಪಟೇಲರ ಸಾಧನೆಯನ್ನು ನಮ್ಮ ರಾಜ್ಯದ ಜನತೆ ಹೆಮ್ಮೆ ಪಡುವಂತಹದ್ದಾಗಿದೆ. ಯಾವುದೇ ಪ್ರಚಾರದ ಆಸೆ ಇಲ್ಲದೆ ಎಲೆಮರೆಯ ಕಾಯಿಯಂತೆ ಪಟೇಲ್ ಸಹೋದರರು ಹಳ್ಳಿಕಾರ್ ತಳಿ ಅಭಿವೃದ್ಧಿ ಹಾಗೂ ಉಳಿವಿಗಾಗಿ ಶ್ರಮಿಸುತ್ತಿದ್ದಾರೆ. ಮಾಧ್ಯಮದ ಎದುರು ಬರಲು ಹಿಂದೇಟು ಹಾಕುತ್ತಾರೆ. ಆದರೆ ನಮ್ಮ ಚಾನೆಲ್ ಒತ್ತಾಯದ ಮೇರೆಗೆ ಇತ್ತೀಚೆಗೆ ಮಾಧ್ಯಮಗಳ ಎದುರು ಬಂದಿದ್ದಾರೆ. ಬರಲೇಬೇಕು. ಏಕೆಂದರೆ ನಿನ್ನೆ ಮೊನ್ನೆ ಕಣ್ಣು ಬಿಟ್ಟವರು ಹಳ್ಳಿಕಾರ್ ಹಳ್ಳಿಕಾರ್ ಉಳಿಸಿದೆ ಬೆಳೆಸಿದೆ ಎನ್ನುವಾಗ ಮೂರು ನಾಲ್ಕು ತಲೆಮಾರಿನಿಂದ ಹಳ್ಳಿಕಾರ್ ರೈತರಾಗಿದ್ದಂಥ ಕಲ್ಲಳ್ಳಿ ಪಟೇಲರ ಸಾಧನೆ ಜನತೆಗೆ ಗೊತ್ತಾಗಬೇಕಿದೆ. ಆ ಹಿನ್ನೆಲೆಯಲ್ಲಿ ಈ ಸಾಧನೆ ಸನ್ಮಾನದ ಸುದ್ದಿಯನ್ನು ಪ್ರಸಾರ ಮಾಡುತ್ತಿದೆ. ಇದಕ್ಕೆ ಮತ್ತೊಂದು ಕಾರಣವೂ ಇದೆ. ಕಲ್ಲಳ್ಳಿ ಪಟೇಲರ ಸಹೋದರರ ಹಾಗೆ ಹೆಚ್ಚು ಮಾತನಾಡದೆ ಈ ರೀತಿಯಲ್ಲಿ ಸಾಧನೆ ಮಾಡಿ ತೋರಿಸುವವರ ಸಂಖ್ಯೆ ಹೆಚ್ಚಾಗಲಿ. ವೈರತ್ವ, ದ್ವೇಷ ಸಾಧನೆ ಮಾಡುವವರು ಕೂಡ ಎಲ್ಲವನ್ನೂ ಮರೆತು ಇಂತಹ ಸಾಧನೆ ಮಾಡಲಿ ಎನ್ನುವುದು ನಮ್ಮ ಆಶಯ. ಆ ನಿಟ್ಟಿನಲ್ಲಿ ಈ ಸುದ್ದಿ ಎಲ್ಲರಿಗೂ ಪ್ರೇರಣೆ ಆಗುತ್ತದೆ ಎನ್ನುವುದು ನಮ್ಮ ನಂಬಿಕೆ.
ದಯಮಾಡಿ ಚಪ್ಪಾಳೆ ಮುಖಾಂತರ ಇವರಿಗೆ ಅಭಿನಂದನೆ ಕೊಡಿಯಪ್ಪ. ಹಾಗೆ.